ಸೊ ನಾನು ಸದನಕ್ಕೆ ಹೋಗೋದಿಲ್ಲ, ನಮ್ಮ ಪಕ್ಷದವರೇ ನನ್ನ ಮೇಲೆ ಆರೋಪ ಮಾಡಿದ್ದಾರೆ.
ನಿನ್ನೆ ದಿನದ ರಾಜ್ಯದಲ್ಲಿರ್ತಕ್ಕಂಥ ಒಬ್ಬ ಹಿರಿಯ ಶಾಸಕರು BR Patil ಅವರು ಅವರ ಪಕ್ಷದ ಅವರ ಮಂತ್ರಿಗಳ ಪ್ರತಿಕ್ರಿಯೆಗಳ ಬಗ್ಗೆ ಮನನೊಂದು ಅವರು ಏನೋ ಒಂದು ಪತ್ರವನ್ನು ಮುಖ್ಯಮಂತ್ರಿಗಳು ಬರೆದಿದ್ದಾರೆ. ಅದು ಮಾಧ್ಯಮಗಳಲ್ಲಿ ಈ ದಿನ ನಾನೇನು ಗಮನಿಸಿದ್ದೇನೆ. ಈ ರೀತಿಯ ಒಂದು ಪ್ರಕರಣಗಳು ಒಳ್ಳೆಯ ಬೆಳವಣಿಗೆ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಒಬ್ಬ ಆಡಳಿತ ಪಕ್ಷದ ಶಾಸಕರ ಪರಿಸ್ಥಿತಿನೇ ಈ ರೀತಿ ಆದಾಗ ಬೇರೆಯವರ ಪರಿಸ್ಥಿತಿಗಳು ಏನಾಗ್ಬೋದು ಜನಸಾಮಾನ್ಯರದು. ಅದರ ಜೊತೆಗೆ ಇಲ್ಲಿ ಈಗಿನ ಒಂದು ವ್ಯವಸ್ಥೆಗಳೇನಿದೆ, ಪ್ರತಿಯೊಂದು ಸರ್ಕಾರದ ಅಭಿವೃದ್ಧಿ ಯೋಜನೆಗಳು ಎಲ್ಲರಿಗೂ ಒಂದು ರೀತಿಯ ಅನುಮಾನಗಳು, ಒಂದು ರೀತಿಯ ಅಕ್ರಮದ ಆರೋಪಗಳು ಬರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಆಗೋಗಿದೆ. ಈಗ ನನಗೆ ಮೊನ್ನೆ ಯಾರೋ ಹೇಳ್ತಾ ಇದ್ರು, ನಿಮ್ಮ ಮೈಸೂರಿನ ದಸರಾಗೆ 20 ಕೋಟಿ ಹಣ ಏನು ಕೊಟ್ಟಿದ್ರು ದಸರಾ ಆಚರಣೆಗೆ, ಯಾವುದೇ ರೀತಿಯ 4G ಎಕ್ಸಂಪ್ಷನ್ನು ಎಲ್ಲ ಉಲ್ಲಂಘನೆ ಮಾಡಿ ಸ್ವೇಚ್ಛಾಚಾರವಾಗಿ ದೊಡ್ಡ ಮಟ್ಟದಲ್ಲಿ ಕಮಿಷನ್ಗಳನ್ನು ತೆಗೆದುಕೊಳ್ಳೋ ಆಧಾರದ ಮೇಲೇ ತೀರ್ಮಾನಗಳಾಯಿತು ಅಂತಕ್ಕಂಥದ್ದನ್ನು ಕೆಲವರು ಚರ್ಚೆ ಮಾಡೋದನ್ನು ನಾನು ನಿನ್ನೆ ದಿನ ನೋಡ್ತಾ ಇದ್ದೆ ನನ್ನ ಜೊತೆಯಲ್ಲಿ. ಅದರಿಂದ ಇವತ್ತು ಈ ರೀತಿಯ ಒಂದು ಬೆಳವಣಿಗೆಗಳು ಈಗಾಗಲೇ ಸಾರ್ವಜನಿಕರಲ್ಲಿ ಪ್ರತಿಯೊಂದು ಪ್ರಕರಣಗಳಲ್ಲೂ ಜನಸಾಮಾನ್ಯರು ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ ಸಣ್ಣ ರೀತಿಯಲ್ಲಿ ಇವತ್ತು ಸರ್ಕಾರಗಳ ನಡವಳಿಕೆ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದೇನು ಪ್ರಾರಂಭ ಆಗಿದೆ. ಎಲ್ಲ ಕಡೆ ಅನುಮಾನಗಳು, ಸರ್ಕಾರಗಳ ಬಗ್ಗೆ ಇರ್ತಕ್ಕಂಥ ವಿಶ್ವಾಸದ ಕೊರತೆ ನಾವೇನು ಕಾಣ್ತಾ ಇದ್ದೇವೆ. ಈಗ BR ಪಾಟೀಲರು ನನಗೆ ಸಂಪೂರ್ಣ ತನಿಖೆ ಮಾಡಿ ಸತ್ಯಾಂಶ ಹೊರಗೆ ತರೋವರೆಗೆ ನಾನು ಅಧಿವೇಶನದಲ್ಲೇ ಭಾಗವಹಿಸಲ್ಲ ಅಂತಕ್ಕಂಥದ್ದು ಅವರ ಒಂದು ತೀರ್ಮಾನ ಏನು ಮಾಡ್ಕೊಂಡಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಅಂತೂ ಅಲ್ಲ. ಸರ್ಕಾರ ಇದರಲ್ಲಿರ್ತಕ್ಕಂಥ ಸತ್ಯಾಸತ್ಯತೆಗಳನ್ನು ಅವರಿಡಬೇಕಾಗಿರ್ತಕ್ಕಂಥದ್ದು, ಅವ್ರ ಪಕ್ಷಕ್ಕೆ ಸೇರಿರ್ತಕ್ಕಂಥದ್ದು, ಅವ್ರ ಮುಖ್ಯಮಂತ್ರಿಗಳಿಗೆ, ಅವ್ರ ಮಂತ್ರಿಗಳ ಜವಾಬ್ದಾರಿ ಇದು ನನ್ನ ಅಭಿಪ್ರಾಯದಲ್ಲಿ.
ಯಾಕಂದ್ರೆ
ಹಾಂ.
ಮೊದಲನೇ ಬಾರಿ ಪತ್ರ ಬರೆದಾಗಲೇ ಗಂಭೀರವಾಗಿ.